Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕಾರ್ಮಿಕ ಸಂಘದ ಅಧ್ಯಕ್ಷರು, ಕಾರ್ಮಿಕರು ಕೂಡಿ ಒಂದು ಹೋರಾಟವನ್ನು ಕೂಡ ಮಾಡಿದ್ರು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನುವಂತ ಭಾವನೆ ಕೂಡ ಹಂಚಿಕೊಂಡಿದ್ರು ನಮ್ ಕೂಡ. ಆ ಅಧಿಕಾರಿಗಳನ್ನು ಇಲ್ಲೇ ಇಟ್ಕೊಂಡು ಸರ್ಕಾರ ಈ ಕಾರ್ಮಿಕರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕನ್ನುವಂತ ಮಾತನ್ನು ಹೇಳ್ತಾ, ಈ ವಿಷಯವಾಗಿ ನಮ್ಮ ಯುವ ಹೋರಾಟಗಾರರಂತ ದೇವರಾಜ್ ಹಂಗರಿಗೆ ಅವರು ಒಂದೆರಡು ನಿಮಿಷಗಳಲ್ಲಿ ಹೇಳ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಹಾಗೂ ಮತ್ತು ಮುನಿರತ್ನ ಇವರ ವಿರುದ್ಧ ತಾಲೂಕು ತುಂಬಾ ಎಲ್ಲ ದಲಿತ ಮುಖಂಡರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ನಮ್ಮ ತಾಲೂಕಿನಲ್ಲಿ ಅನೇಕ ವರ್ಷದಿಂದ ಡಿ ಬಿ ಮುದುರಾಗಿರ್ಬೋದು, ನಾಟಕರಾಗಿರ್ಬೋದು, ವಿಜಯಕರಾಗಿರ್ಬೋದು, ಇನ್ನೂ ಅನೇಕ ನಾಯಕರು ಈ ಪ್ರತಿಭಟನೆ ಅನ್ನೋದು ಅವರ ಒಂದು ಜನ್ಮಸಿದ್ಧ ಹಕ್ಕಾದಂಗಾಗ್ಯದ.
ಏ ನಿಲ್ಲಪ್ಪ.
ಯಾಕಪ್ಪ ಅಂತಂದ್ರ ಹೋರಾಟಕ್ಕ ಬೆಲೆ ಇಲ್ಲದಂತ ಪರಿಸ್ಥಿತಿ ರಾಜಕಾರಣದಲ್ಲಿ ನಿರ್ಮಾಣ ಆಗ್ತದೆ. ಇವತ್ತ ಮುನಿರತ್ನ ನೋಡ್ರಿ, ಇವನ ಹೆಸರು ತಕ್ಕಂತ ಅದಾನ ಮುನಿರತ್ನ. ಇವನ ಈ ಶಾಸಕ ಬಿಜೆಪಿ ಒಂದು ಶಾಸಕನಾದಂತ ಆರ್ ಆರ್ ನಗರ ಶಾಸಕ ಮುನಿರತ್ನ ಒಂದು ಲಿಂಗಾಯತರ ಸಮಾಜದ ಹೆಣ್ಣು ಮಕ್ಕಳಿಗೆ, ದಲಿತರಿಗೆ ಅಪನಿಂದನೆ ಅಪ ಶಬ್ದವನ್ನು ಮಾತಾಡಿ ತಾನೇ ಒಂದು ಎಂ ಎಲ್ ಎ ಇದೀನಿ, ನಾ ಏನ್ ಮಾಡೋದು ನಡೀತದೆ ಅನ್ನೋ ಕಾರಣಕ್ಕಾಗಿ ಅನೇಕ ಶಬ್ದದಿಂದ ಅವರನ್ನು ಬೀಳಸ್ತಾನೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸು ದಾಖಲಾದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವನು ಬಂಧಿಸಿ ಎಡೆಮುರಿ ಕಟ್ಟಿ ಒದ್ದು ಜೈಲಿಗೆ ಇಳ್ಕೊಂಡು ಹೋದ್ರು. ಇದು ಯಾಕಪ್ಪ ಅಂತಂದ್ರೆ ಕಾನೂನು ಈ ರೀತಿ ಬಿಗಿಯಾಗಿರ್ಬೇಕು ಪ್ರತಿಯೊಂದು ವಿಷಯದಲ್ಲಿ. ಇವತ್ತು ಮುದ್ದೇಬಿಹಾಳ ತಾಲೂಕಿನಲ್ಲಿ ಆಗಿರ್ಬೇಕು, ಇವತ್ತು ಡಿ I P ಬಗ್ಗೆ ಮಾತಾಡ್ತೀವಿ, ಇಪ್ಪತ್ತೊಂದು ಅಟ್ರಾಸಿಟಿ ಕೇಸ್ ಇವತ್ತು ತಾಲೂಕಿನ ನಮ್ಮ ಮುದ್ದೇಬಿಹಾಳ ತಾಲೂಕು, ಬಾಗೇವಾಡಿ ತಾಲೂಕು, ತಾಳಿಕೋಟಿ ತಾಲೂಕು, ಇಂಥ ತಾಲೂಕು ಬರ್ತಕ್ಕಂಥ ತಾಲೂಕಿನಲ್ಲಿ ಇಪ್ಪತ್ತೊಂದು ಅಟ್ರಾಸಿಟಿ ಆದ್ರೂ ಇಲ್ಲಿವರೆಗೆ ಆದ್ರೂ ಒಬ್ಬರು ದಸ್ತಗಿರಿ ಮಾಡಿಲ್ಲ, ಒಬ್ಬರಿಗೆ ಜೈಲಿ ಹಾಕಿಲ್ಲ. ಅಂದ್ರೆ ದಲಿತ ರಕ್ಷಣೆ ಕೊಡ್ತಕ್ಕಂಥ ಇಲಾಖೆ ದಲಿತರಿಗೆ ಒಂದು ನೋವು ಕೊಟ್ಟರೆ ಅದಕ್ಕಾಗಿ ಇವತ್ತು ಪ್ರತಿಭಟನೆ ಆಗ್ತದೆ. ಅದಕ್ಕೋಸ್ಕರ ದಲಿತ ಬಂಧುಗಳೇ, ಇವತ್ತು ಸರ್ಕಾರದಲ್ಲಿ ದಲಿತರ ಕಣ್ಣನ್ನು ನೋಡ್ತಾರ, ಅವರ ಕಣ್ಣು ತೆಗೆಸಕ್ಕಂಥ ಶಕ್ತಿ ದಲಿತರ ಬಳಿ ಇದೆ ಅಂತ ಹೇಳ್ಕೊಂಡು ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡ್ಕೊಂಡು ಹೇಳಿ ನನ್ನ.
ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಜಾತಿವಾದಿ ಎಂಬ ಮುನಿರತ್ನರಿಗೆ, ಜಾತಿವಾದಿ ಎಂಬ ಮುನಿರತ್ನರಿಗೆ.
ಬರ್ರಿ ಬರ್ರಿ.
ಬಂಧುಗಳೇ, ನಗರದ ಪ್ರಮುಖ ಬೀದಿಯಿಂದ ನಾವು ಸುಮಾರು ಒಂದು ಹತ್ತು ಬೇಡಿಕೆಗಳನ್ನು ಇಟ್ಕೊಂಡು ಪ್ರಮುಖವಾದಂತ ಬೇಡಿಕೆ ಮುನಿರತ್ನ ಅನ್ನುವಂತ ಒಬ್ಬ ಶಾಸಕ ಜಾತಿ ವ್ಯಕ್ತಿಯನ್ನು ಮಾತಾಡಿ ಹಾಗೂ ಈ ನಮ್ಮ ಬಾಗೇವಾಡಿ ತಾಲೂಕಿನ ಡಿವೈಎಸ್ಪಿ ವಿರುದ್ಧವಾಗಿ ಹಾಗೂ ಅನೇಕ ಒಂದು ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತ ಹತ್ತು ಬೇಡಿಕೆಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಮನವಿ ಪತ್ರವನ್ನು ಅರ್ಪಿಸಲಿಕ್ಕೆ ತಾವು ವಿವಿಧ ಮುದ್ದೇಬಿಹಾಳದಲ್ಲಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ ಇಂದ ಬಸವೇಶ್ವರ ಸರ್ಕಲ್ ವರೆಗೆ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಒಳಗೆ ಬಂದು ಬಿಟ್ಟಿದ್ದೀವಿ.
ಬರ್ರಿ, ಈ ಕಡೆ ಬರ್ರಿ, ಮುಂದ್ ಬರ್ರಿ ಅಣ್ಣ. ನೀವು ಬರ್ರಿ, ನೀವು ನಿಮ್ಮ
ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಿರಿಯರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ವಿ ಮುದುರ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಜಿಲ್ಲೆ ಕರ್ಕೊಂಬಂದಾರ ಮ್ಯಾಲ ಅವ್ರು. ಹಿಂದಾಡ್ ಬಾ ಅಂತಂದ್ರ ಹಿಂದಾಡ್ ಬರ್ರಿ, ಇನ್ನ ನಿಲ್ಸ್ತಾರೆ, ಬರ್ರಿ ನೀವು.
ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿಯವರೆಗೆ ಅಂಬೇಡ್ಕರ್ ಸರ್ಕಲ್ ನಿಂದ ಹಿಡಿದು ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ತಹಶೀಲ್ದಾರ್ ಆಫೀಸ್ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮುದ್ದೇಬಿಹಾಳ ತಾಲೂಕಿನ ದಲಿತ ಸಮಾಜದ ಮೂರು ಪ್ರಮುಖ ನಾಯಕರು. ಇವತ್ತು ಒಂದ್ ಸಂತೋಷ ಆಗ್ತದ, ತುಂಬಾ ದಿನದಿಂದ ಮೂರು ಜನ ನಾಯಕರು ತಮ್ಮ ನೇತೃತ್ವದಲ್ಲಿ ಕರೆ ಕೊಳ್ಳದ ತುಂಬಾ ದಿನ ಆಗಿತ್ತು. ಅದೇ ರೀತಿ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಡಿ ಬಿ ಮಧುರಣ್ಣವರು, ನಾಟೇಕರಣ್ಣವರು ಮತ್ತು ವಿಜಯಕರಣ್ಣವರು, ಇವರು ಮೂವರು ಜನ ಮುದ್ದೇಬಿಹಾಳದ ಒಂದು ಈ ದಲಿತರಿಗೆ ಕಣ್ಣುಗಳಾಗಿದ್ರು. ಹೀಗಾಗಿ ನಾವೆಲ್ಲರೂ ಅವರ ನೇತೃತ್ವದಲ್ಲಿ ಇಲ್ಲಿಯವರೆಗೆ ಹೋರಾಟವನ್ನ ಮಾಡ್ಕೊಂಡ್ ಬಂದಿರತಕ್ಕಂತ ಉದ್ದೇಶ, ಈಗ ಭಾರತ ದೇಶ ಅನೇಕ ಮುಂದುವರೆದಿದೆ. ಮಂಗಳ ಗ್ರಹದ ಮೇಲೆ ಹೋಗಿದ್ದೇವೆ, ಚಂದ್ರನ ಮೇಲೆ ಹೋಗಿದ್ದೇವೆ, ಆದ್ರೆ ಒಬ್ಬರ ಮನಸ್ಸಲ್ಲಿ ಇನ್ನೂ ಒಬ್ರು ಹೋಗಿಲ್ಲ. ನಾವು ಅನೇಕ ರೀತಿ ಇವತ್ತು ಸಾಧನೆಗಳನ್ನ ಮಾಡಿದ್ದೇವೆ, ಆದ್ರೆ ತಾರತಮ್ಯದಲ್ಲಿ ಇನ್ನೂ ಕೂಡ ಹಾಗೆ ಇಳಿದೀವಿ. ಇವತ್ತು ಎಂತ ಅಮಾನವೀಯ ಘಟನೆ ಅಂದ್ರೆ, ಒಬ್ಬ ಹದಿನಾಲ್ಕು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಆದಾಗ ನಮಗೆ ಕಾನೂನು ಪ್ರಕಾರ ರಕ್ಷಣೆ ಕೊಡು ಅಂತೇಳಿ ನಾರಾಯಣಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಾಗ ಅಲ್ಲಿರ್ತಕ್ಕಂಥ ಸವರ್ಣೀಯರು, ನೀವು ಸ್ಟೇಷನ್ಗೆ ಯಾಕೆ ಹೋದ್ರಿ, ನೀವು ನಮ್ಮ ಹತ್ರ ಬರ್ಬೇಕಾಗಿತ್ತು, ನೀವು ನಮ್ಮ ಹತ್ರ ಬಂದು ಸಂಧಾನ ಮಾಡ್ಕೋಬೇಕಾಗಿತ್ತು, ನೀವು ಸ್ಟೇಷನ್ಗೆ ಹೋಗಿದ್ದು ತಪ್ಪು ಅಂತೇಳಿ ಅವರನ್ನ ಗ್ರಾಮದಿಂದ ಬಹಿಷ್ಕಾರ ಹಾಕ್ತಾರೆ. ಇದು ಎಂತ ಅಮಾನವೀಯ ಘಟನೆ ಅಂದ್ರೆ ಅವ್ರು ಅರ್ಥ ಮಾಡ್ಕೋಬೇಕು. ಈ ದೇಶದಲ್ಲಿ ನಾವು ಬದುಕ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತಕ್ಕಂಥದ್ದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅವ್ರಿಗೂ ಕೂಡ ಅವರು ಕೂಡ ಈ ಭಾರತ ದೇಶದ ಮಕ್ಕಳು ಅಂತಕ್ಕಂಥದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಕೊಪ್ಪಳದಲ್ಲಿ, ಬಾಗಲಕೋಟೆಯಲ್ಲಿ ಒಬ್ಬ ಯುವಕ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿದಾನಂತೇಳಿ ಅವನನ್ನ ಕಂಬಕ್ಕೆ ಕಟ್ಟಿ ತಳಿಸ್ತಾರೆ. ಇದು ಎಂತ ನಾಚಿಕೆಗೇಡಿನ ಸಂಗತಿ ಅಂದ್ರೆ, ನಾವಿನ್ನೂ ಕೂಡ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು ಯಾವ ರೀತಿ ಸೌಮ್ಯ ಸ್ವಭಾವದಿಂದ ಇದೀವಿ ಅಂತಕ್ಕಂಥದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮಗೂ ಕೂಡ ತಾಕತ್ತಿದೆ. ನಾವು ಎದ್ದು ನಿಂತ್ರೆ ನೀವ್ಯಾರು ಉಳಿಯಲ್ಲ, ನೀವ್ಯಾರು ಉಳಿಯಲ್ಲ. ನಮಗೂ ಕೂಡ ಶಕ್ತಿ ಇದೆ. ಆದ್ರೆ ನಾವು ಶರಣ ತತ್ವವನ್ನ ಪಾಲಿಸ್ತಾ ಬಂದಿದ್ದೇವೆ. ಅಂಬೇಡ್ಕರ್ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡೀತಾ ಇದ್ದೇವೆ. ಅದಕ್ಕಾಗಿ ನಾವು ಕ್ರಾಂತಿಯನ್ನ ಮಾಡ್ತಾ ಇಲ್ಲ. ನಮ್ಮ ಹಕ್ಕುಗಳಿಗೋಸ್ಕರ ಮಾತ್ರ ಇಲ್ಲಿವರೆಗೆ ಹೋರಾಟ ಮಾಡಿದ್ದೇವೆ. ನಾವು ತಿರುಗಿ ನಿಂತ್ರೆ ನೀವು ಯಾರು ಮನೆಯಲ್ಲಿ ಇರುವುದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಬಾಗೇವಾಡಿ ಡಿವೈಎಸ್ಪಿ ಸಾಹೇಬರು ಅವರು ಇಲ್ಲಿ ಹಿಂದೊಂದು ವೇದಿಕೆಗೆ ಬಂದಾಗ ಅವರು ದಲಿತ ಕುಂದುಕೊರತೆ ಸಭೆ ಕರೆದಿದ್ರು. ನಾವು ಕೂಡ ಆ ಸಭೆಗೆ ಹೋಗಿದ್ದೇವೆ. ಅಲ್ಲಿ ಅಟ್ರಾಸಿಟಿ ಕೇಸ್ ಆದ್ರೆ ನೀವು ಯಾಕೆ ಅರೆಸ್ಟ್ ಮಾಡಲ್ಲ ಅಂತ ಹೇಳಿ ನಮ್ಮ ನಾಯಕರೆಲ್ಲರೂ ಪ್ರಶ್ನೆ ಮಾಡಿದಾಗ ಅವರೊಂದು ಉತ್ತರ ಹೇಳಿದ್ರು, ಅಟ್ರಾಸಿಟಿ ಕೇಸ್ ಆದ ತಕ್ಷಣ ಅರೆಸ್ಟ್ ಮಾಡುವಂತ ಅವಕಾಶ ಇಲ್ಲ, ಆ ಅಟ್ರಾಸಿಟಿ ಕೇಸಲ್ಲಿ ಅನೇಕ ರೀತಿಯ ವಿಧಗಳಿದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ಆ ಡಿವೈಎಸ್ಪಿ ಸಾಹೇಬ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅದೇ ಮುನಿರತ್ನ ಅವರು ದಲಿತ ವ್ಯಕ್ತಿಗೆ ಹೀನಾಯವಾಗಿ ಮಾತನಾಡಿದ್ದಕ್ಕಾಗಿ ಬರೀ ಆಡಿಯೋ ರಿಲೀಸ್ ಆದ್ಮೇಲೆ ಅವನ ಮೇಲೆ ಎಫ್ I R ಆಗಿ ಅವನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೊಲೀಸರು ಚೇಂಜ್ ಮಾಡಿ ಅವನನ್ನು ಅರೆಸ್ಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕಾನೂನು ಯಾವುದು, ನಿಮ್ಮ ಹತ್ರ ಇರ್ತಕ್ಕಂಥ ಕಾನೂನು ಯಾವುದು? ನೀವು ಉತ್ತರ ಕೊಡ್ಬೇಕು ಇವತ್ತು ಡಿವೈಎಸ್ಪಿ ಸಾಹೇಬರು. ಹೀಗಾಗಿ ಇಪ್ಪತ್ತೊಂದು ಪ್ರಕರಣಗಳು ಅವರ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದಾವೆ, ಆದ್ರೆ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡ್ತಾ ಇಲ್ಲ. ಇದು ಡಿವೈಎಸ್ಪಿ ಅವರು ಏನು ತಾವು ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದಾರೋ ಅಥವಾ ಯಾವುದೋ ಒಬ್ಬ ರಾಜಕಾರಣಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಂತಕ್ಕಂಥ ಉತ್ತರನ ಅವರು ನಮಗೆ ಹೇಳಬೇಕಾಗಿದೆ ಇವತ್ತು. ಅದಕ್ಕಾಗಿ ದಲಿತರ ಅತಿ ಹೆಚ್ಚು ಮತವನ್ನ ಆರ್ ಆರ್ ನಗರದಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ದಲಿತರ ಮತಗಳಿದಾವೆ. ಅಂತ ದಲಿತರ ಮತಗಳನ್ನ ತಗೊಂಡು ದಲಿತರ ಬಗ್ಗೆ ಹೇಳ ಹೇಳತಕ್ಕಂತ ಮಾತನಾಡಿರ್ತಕ್ಕಂಥ ಆ ಮುನಿರತ್ನನನ್ನ ಇವತ್ತು ಇವತ್ತು ಸರ್ಕಾರ ಮತ್ತು ಭಾರತೀಯ ಜನತಾ ಪಕ್ಷ ತಾವೇನಾದ್ರೂ ದಲಿತ ಪರವಾಗಿ ಇದ್ದೀವಿ ಅಂದ್ರೆ ಅವನನ್ನ ಕೂಡಲೇ ವಜಾ ಮಾಡಬೇಕು. ಅವನ ಶಾಸಕ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ ಅವನನ್ನ ಕರ್ನಾಟಕದಿಂದ ಗಡಿಪಾರು ಮಾಡಿ ಮತ್ತೆ ಅವನನ್ನ ಅವನ ರಾಜ್ಯಕ್ಕೆ ಕಳಿಸ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು.
ಬೇಡಿಕೆಗಳಿವೆ. ಈಗ ಸರ್ಕಾರ, ನಮ್ಮ ಸರ್ಕಾರ ನಮ್ಮ ದಲಿತರ ಆಸ್ತಿ ಪಾಸ್ತಿಯನ್ನು ರಕ್ಷಣೆ ಮಾಡ್ಬೇಕು. ಆದ್ರೆ ಸರ್ಕಾರ ಮೇಲಿನ ಕುಂತ ಹೊಲ ಮೇದಾಗ ನಾವ್ ಯಾರಿಗ್ ನ್ಯಾಯ ಕೇಳ್ಬೇಕು? ಬಸವನ ಬಾಗೇವಾಡಿ ತಾಲೂಕ ಏನು ಈ ಜಾತ್ರೆಯಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಆ ಜಾತ್ರೆಯಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಅಲ್ಲಿ ಫಿರ್ಯಾದಿ ದಾಖಲು ಮಾಡಿದ್ರು ಕೂಡ ಅಲ್ಲಿ ಫಿರ್ಯಾದಿಯನ್ನು ಸ್ವೀಕಾರ ಮಾಡಿದ್ರು. ಕೇವಲ ಮೂಗಿಗೆ ತುಪ್ಪ ಒರೆಸುವಂತ ಕೆಲಸ ಮಾಡಿದ್ರು. ಮಾನ್ಯ ಯು ಎಸ್ ಪಿ ಸಾಹೇಬರು ಅವರನ್ನ ಆರೋಪಿಗಳನ್ನ ದಸ್ತಗಿರಿ ಮಾಡಬೇಕಾಗಿತ್ತು. ಈಗ ನಮ್ಮ ನಿಮ್ಮೆಲ್ಲರ ಕೂಗು ಮಾನ್ಯ ಯು ಎಸ್ ಪಿ ಸಾಹೇಬರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಮತ್ತು ಅವ್ರ ಮೇಲೆ ಉನ್ನತ ಮಟ್ಟದ ತನಿಖೆಯನ್ನು ನೇಮಿಸಬೇಕು ಅಂತ ವಿವಿಧ ಬೇಡಿಕೆಗಳಿವೆ. ಅದೇ ರೀತಿಯಾಗಿ ಬಪ್ಪುರ್ಗಿ, ತಾಳಿಕೋಟೆ ತಾಲೂಕು ಬರ್ಬೋದಲ್ಲ, ಹುಣಸಗಿ, ಸುರಪುರ ತಾಲೂಕು ಹುಣಸಗಿಯಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಆದರೂ ಕೂಡ ಸರ್ಕಾರ ಯಾವುದೇ ಕಾನೂನು ಕ್ರಮ ಜರುಗಿಸದೆ ಕೇವಲ ಕಾಗದದಲ್ಲಿ ದಲಿತರಿಗೆ ನಾವು ಸಹಕಾರ ದೇವು, ದಲಿತರ ರಕ್ಷಣೆ ನಮ್ಮ ಹೊಣೆ ಅಂತೇಳಿ ಹೇಳ್ತಾರೆ.
ಸುರಪುರ ತಾಲೂಕು.
ಆದ್ರೆ ಯಾರು ರಕ್ಷಣೆ ಮಾಡ್ತಾ ಇದ್ದೀರಿ ನೀವು? ನೀವು ಉನ್ನತ ಮಟ್ಟದ ಏನು ಶ್ರೀಮಂತ ವರ್ಗದವರು, ಅಧಿಕಾರಶಾಹಿಗಳು, ರಾಜಕೀಯ ಪಕ್ಷಗಳ ಮುಖಂಡರನ್ನ ನೀವು ಸೇವೆ ಮಾಡ್ತಾ ಇದ್ದೀರಿ. ಅವರನ್ನ ನೀವು ಮೇಲ್ಮಟ್ಟಕ್ಕೆ ತಂದು ದಲಿತರನ್ನ ತುಳಿತಾ ಇದ್ದೀರಿ. ದಲಿತರ ಮೇಲೆ ದೌರ್ಜನ್ಯ ಮಾಡಕ್ ಹಚ್ಚೋದು, ಆ ದೌರ್ಜನ್ಯ ಮಾಡಿದಾಗ ನಮಗ್ ಮೂಗಿಗೆ ತುಪ್ಪ ಹಚ್ಚೋದು. ಹೆಂಗ ಮೊಸಳೆ ಕಣ್ಣೀರ್ ಸುರಿಸ್ತೈತಿ, ಆ ಮೊಸಳೆ ನೀರಾಗ ಇರ್ತೈತಿ ಅದು. ಎಷ್ಟು ಕಣ್ಣೀರ್ ಸುರಿಸಿದ್ರು ಕೂಡ ಅದು ನೀರ್ ಕಾಣೋದೇ ಇಲ್ಲ ಅದಕ್ಕೆ.
ಠಾಣೆಯ ಠಾಣಾಧಿಕಾರಿಗಳ P S I, C P I, D Y S P ಇವರು ಮುದ್ದೇಬಿಹಾಳ ತಾಲೂಕಿನಲ್ಲಿ ಮಾಡಿ ಮಾಡ್ತಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ನಾನು ಹೇಳಲಿಕ್ಕೆ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಿನೇ ದಿನೇ ಪೊಲೀಸರು ಜನರನ್ನು ರಕ್ಷಿಸುವವರಾಗೋಲ್ಲ, ಜನರನ್ನು ಭಕ್ಷಿಸುವವರಾಗ್ತಾ ಇದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ನೀವೇನು ಮುದ್ದೇಬಿಹಾಳ ತಾಲೂಕಿನಲ್ಲಿ ದಿನಂಪ್ರತಿ ಪ್ರತಿ ಒಂದು ಗ್ರಾಮಕ್ಕೂ ನಾಲ್ಕರಿಂದ ಐದು ಮದ್ಯದ ಅಂಗಡಿಗಳನ್ನು ಓಪನ್ ಮಾಡಿಸ್ತಾ ಇದ್ದೀರಿ ನೀವು. ಪ್ರತಿಯೊಂದು ಗ್ರಾಮಕ್ಕೆ ಆ ಮದ್ಯದ ಅಂಗಡಿಗೆ ಪ್ರತಿಯೊಂದು ಅಂಗಡಿಗೆ ಒಂದೊಂದು ಸಾವಿರ ರೂಪಾಯಿ ಬೀಟ್ ಪೊಲೀಸರು ನೀವು ಹಣವನ್ನು ವಸೂಲಿ ಮಾಡ್ತಾ ಇದ್ದೀರಿ. ಪ್ರತಿ ಇಲ್ಲಿ ಇಪ್ಪತ್ತೆರಡು ಮದ್ಯದ ಅಂಗಡಿಗಳಿದ್ದಾವ. ಪ್ರತಿಯೊಂದು ಮದ್ಯದ ಅಂಗಡಿಗೆ ಪಿ ಎಸ್ ಐಗೆ ಎಷ್ಟು, ಸಿ ಪಿ ಐಗೆ ಎಷ್ಟು, ಡಿವೈಎಸ್ ಪಿಗೆ ಎಷ್ಟು, ಪೂರ್ತಿ ನೀವೆಲ್ಲ ಹಿಂದಿನ ಒಬ್ಬ ಎಸ್ ಪಿ ಆ ಇದು ಮಾಡ್ತಾರೆ, ಎಸ್ ಪಿ ಡ್ಯೂಟಿ ಮಾಡ್ತಕ್ಕಂತ ಒಬ್ಬವರು ಫೋನ್ ಪೇ ಕೂಡ ಬಳಸ್ಕೊಂಡಿದ್ದಾರೆ. ಒಂದು ಮಾತನ್ನ ಹೇಳ್ತೀನಿ ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮುಂದೆ, ನಾನು ಫೋನ್ ಪೇ ಯಾವತ್ತೂ ಕ್ಯಾನ್ಸಲ್ ಆಗಲ್ಲ, ನಿದರ್ಶನಗಳು ಸಿಗ್ತವೆ. ನೀವ್ ಯಾರು ಎಸ್ ಪಿ ಡ್ಯೂಟಿ ಮಾಡಿಸಿದ್ದೀರಿ, ಅವ್ರ ನಂಬರ್ ಅನ್ನು ತೆಗೆದುಕೊಂಡು ಸಿಬಿಐ ಅವರು ಕೂಡ ಸಿಬಿಐ ಕೊಡ್ತಾ ಇದ್ದೀವಿ ನಾವು. ಸಿಬಿಐ ಅವ್ರು ತನಿಖೆ ಮಾಡಿ ನೀವು ಲಂಚ ತಗೊಂಡಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ. ನಾನು ಅದಕ್ಕೆ ನಾನು ನಿಮ್ಗೆ ಋಣನೇ ಅರ್ಪಿಸ್ಬಿಡ್ತೀನಿ ಮಾನ್ಯ ಎಸ್ ಪಿ ಸಾಹೇಬ್ರೆ. ಯಾಕ್ರಿ ಎಸ್ ಪಿ ಸಾಹೇಬ್ರೆ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು, ಸಾಮಾನ್ಯ ಜನರ ರೈತರು ಇವತ್ತು ಊರಲ್ಲಿ ಸಣ್ಣ ಸಣ್ಣ ಯುವಕರು ಕೆಡ್ತಾ ಇದ್ದಾವೆ. ಎದಕ್ಕಾಗಿ ನೀವು ಸರಾಯಿನ ಸಪ್ಲೈ ಮಾಡ್ತಿದ್ದೀರಲ್ಲ? ದಿನನಿತ್ಯ ಸರಾಯಿ ಕುಡಿದು ಶಾಲೆಗೆ ಬರ್ತಕ್ಕಂಥ ಹುಡುಗರು ಶಾಲೆಗೆ ಬರ್ತಾ ಇಲ್ಲ ಇವತ್ತು. ಇದಕ್ಕೆ ಕಾರಣ ಯಾರು ಅಂತಂದ್ರೆ ಪೊಲೀಸರು. ನೀವು ಲಂಚ ತಗೊಳಕ್ ಬರ್ತಿದ್ದೀರಲ್ಲ, ನೀವು ಫೋನ್ ಪೇ ಮಾಡ್ಸಿಲ್ಲ ಅಂತ ಹೇಳ್ತೀರಲ್ಲ, ನಾನು ನಿದರ್ಶನ ಕೊಡ್ತಾ ಇದ್ದೀನಿ. ನಾನು ಅವ್ರ ಪೊಲೀಸರು ಇದು ಕೊಡ್ತೀನಿ. ಎಂ ಟಿ ಅಂತ ಏನದು? ಎಂ ಟಿ ಡ್ಯೂಟಿ ಯಾರಾದ್ರೂ ಮಾಡ್ತಾರ ಪೊಲೀಸರು? ಹೇಳ್ರಿ ನೋಡು. ನೀವು ಎಸ್ ಪಿ ಡ್ಯೂಟಿ ಮಾಡೋರು ನೋಡಿದ್ವಿ ನಾವು ಮೂವತ್ತೈದು ನಲವತ್ತು ವರ್ಷದಿಂದ. ಎಂ ಟಿ ಡ್ಯೂಟಿ ಅಂದ್ರೆ ಲಂಚ ಎತ್ತುವುದು. ಎಂ ಟಿ ಡ್ಯೂಟಿ ಅಂದ್ರೆ ಏನು? ಲಂಚ ಎತ್ತಕ್ಕೆ ನೀವು ಒಬ್ಬ ಎಂ ಟಿ ಪೊಲೀಸರು ಇರ್ತೀರಲ್ಲ, ದಂಗೆ ಅಂದ್ರೆ ಯಾರು ಪೊಲೀಸರಿಲ್ಲ ಅಂತ ಹೇಳ್ತೀರಿ, ರಾತ್ರಿ ಕಳವಾಗ್ಯದಂದ್ರೆ ಯಾರು ಪೊಲೀಸರಿಲ್ಲ ಅಂತ ಹೇಳ್ತೀರಿ. ಎಂ ಟಿ ಡ್ಯೂಟಿ ಅಂತಂದ್ರೆ ಏನಪ್ಪಾ ಇದು? ಮಾನ್ಯ ಎಸ್ ಪಿ ಸಾಹೇಬ್ರು, ಇದಕ್ಕ ನೀವು ಉತ್ತರ ಕೊಡ್ಬೇಕಾಗುತ್ತ. ನೀವು ಎಂ ಟಿ ಡ್ಯೂಟಿ ಅಂತ ಸಹಾಯಕ ನೇಮಿಸ್ಕೊಂಡು ದಿನನಿತ್ಯ ನೀವು ವಸೂಲಿ ಮಾಡ್ತಾ ಮಾಡಿಸ್ತಾ ಇದ್ದೀರಲ್ಲ ಪೊಲೀಸ್ ಅಧಿಕಾರಿಗಳು, ಇದಕ್ಕೆ ಸರ್ಕಾರಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಇವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳದೆ ಇದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಮ್ಮ ಜನಗಳು ಹಾಳಾಗ್ತಾ ಇದ್ದಾರೆ, ನಮ್ಮ ರೈತರು ಹಾಳಾಗ್ತಾ ಇದ್ದಾರೆ. ನೀವೇನಾದ್ರೂ ನಿದರ್ಶನ ಯಾರ್ದು ಫೋನ್ ಪೇ ಕೊಡ್ರಿ ನಂಬರ್ ಅಂತ ನಿಮ್ ಪೊಲೀಸರೇ ಮಾಡಿಸ್ಕೊಂಡಾರಲ್ರಿ, ನೀವೇ ತಗೊಳ್ರಿಲ್ಲ. ಯಾರ್ಯಾರ ಮೇಲೆ ಅನ್ನೋದು ನಿಮಗೆ ಗೊತ್ತಾಗುತ್ತಲ್ಲ. ಫೋನ್ ಪೇ ಅಂತೂ ಕ್ಯಾನ್ಸಲ್ ಮಾಡಕ್ಕಾಗಲ್ಲ, ತಗೊಳ್ಳಿಲ್ಲ, ತಗೊಂಡ್ ಮಾಡಿ. ನೀವು ದಲಿತರು ನಿಮ್ಮ ಹತ್ರ ಕೇಸಿಗೆ ಬಂದಾಗ ಏನ್ ಹೇಳ್ತೀರಿ ನೀವು? ಮುಂಜಾನೆ ಕೇಸ್ ಬಂದಿರ್ತಾರ ಅವ್ರು, ರಾತ್ರಿ ಬಂದಿರ್ತಾರ, ಎರಡು ದಿವಸ ತಡ ಮಾಡಿ ನೀವು ಕೇಸನ್ನು ಪ್ರಕರಣವನ್ನು ದಾಖಲೆ ಮಾಡ್ಕೋತೀರಿ. ನೀವು ಇನ್ಸ್ಪೆಕ್ಟರ್ ಆದವ್ರು ಹಿಡ್ಕೊಂಡ್ ಬರ್ತೀರಿ, ಇನ್ಸ್ಪೆಕ್ಟರ್ ಆದವ್ರು ಹಿಡ್ಕೊಂಡ್ ಬಂದು ಎಲ್ಲಾ ದುಡ್ಡನ್ನು ಕಬಳಿಸ್ತೀರಿ. ನೀವು ತೋರಿಸೋದು ಹತ್ತು ಸಾವಿರ, ಎರಡ್ ಸಾವಿರ, ಒಂದು ಲಕ್ಷ, ಎರಡು ಲಕ್ಷಕ್ಕಾಗ ಹತ್ತು ಸಾವಿರ ತೋರಿಸ್ತೀರಿ. ಉಳಿದ ರೊಕ್ಕ ಎಲ್ಲಿ ಹೋಯ್ತು? ಮತ್ತ ಅವ್ರಿಗೆ ನೀವು ಅವ್ರ ಕಡೆಯಿಂದ ಹಣ ವಸೂಲಿ ಮಾಡ್ತೀರಿ. ನಾವು ಪ್ರತಿ ಮೀಟಿಂಗ್ ದಲ್ಲಿ ಹೇಳ್ತಾ ಇದ್ದೀನಿ ನಾನು ಪೊಲೀಸ್ ಅಧಿಕಾರಿಗಳಿಗೆ, ಗಾಂಜಾ ಸೇದು ಹೆಚ್ಚಾಗಿದೆ ಇಲ್ಲಿ, ಗಾಂಜಾ ಗಿರಾಕಿಗಳು ಹೆಚ್ಚಾಗಿದ್ದಾವೆ, ನೀವು ತಡೆಗಟ್ಟಿರಿ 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 ಅಂತ ನೂರು ಸಲ ಕೈ ಮುಗಿದು ಕೇಳ್ಕೊಂಡಿವಿ ನಾವು ಪೊಲೀಸ್ ಅಧಿಕಾರಿಗಳು. ನೀವು ಯಾರನ್ನು ತಡೆಗಟ್ಟಿದ್ರಿ? ಯಾರ ಮ್ಯಾಗ ಕೇಸ್ ಹಾಕಿದ್ರಿ? ಓಸಿ ಆಡೋರ್ ಮ್ಯಾಗ ಹಾಕಿದ್ರೆ ನೀವು? ದಿನನಿತ್ಯ ಬಸ್ ಸ್ಟ್ಯಾಂಡ್ ನಲ್ಲಿ ಓಸಿ ಆಡ್ತಕ್ಕಂಥ ಜನಗಳಿದ್ದಾರೆ.
ಆ ಓಸಿ ಆಡದವರಿಗೆ ನೀವು ಮಂತ್ಲಿ ವಸೂಲಿ ಮಾಡ್ತಿದ್ದೀರಲ್ಲ, ನೀವು ವಸೂಲಿ ಓಸಿ ಬರ್ಕೊಳ್ಳೋರಿಗೆ ಮಂತ್ಲಿ ವಸೂಲಿ ಮಾಡ್ತಿದ್ದೀರಲ್ಲ ನೀವು. ನೀವು ಪೊಲೀಸ್ ಅಧಿಕಾರಿಗಳ, ನೀವು ಪೊಲೀಸ್ ಅಧಿಕಾರಿಗಳನ್ನ ಹೇಳಿ ಇದಕ್ಕೆ ನೀವೆಲ್ಲರೂ ಉತ್ತರ ಕೊಡಬೇಕಾಗತ್ತ. ಮೇಲಾಧಿಕಾರಿಗಳು, ಮಾನ್ಯ ಎಸ್ ಪಿ ಸಾಹೇಬರು, I G ಸಾಹೇಬರು, ಡಿ ಜಿ ಸಾಹೇಬರು, ನೀವೆಲ್ಲರೂ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅತ್ಯಂತ ಗಮನ ಹರಿಸಿ ಈ ದುಷ್ಟ ಇರ್ತಕ್ಕಂಥ ಪೊಲೀಸರನ್ನು ನೀವು ಸಸ್ಪೆಂಡ್ ಮಾಡ್ಬೇಕಂತ ಈ ಸಭೆ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೀನಿ ಅಂತ ಹೇಳುವಂತ ಮಾತನ್ನು ಹೇಳಿ ಸಭೆ.
ವಿವಿಧ ದಲಿತ ಪರ ಹೋರಾಟದ ಎಲ್ಲ ಮುಖಂಡರುಗಳೇ ಹಾಗೂ ನಿನ್ನೆ ದಿವಸ ನಾವು ಸಾಯಂಕಾಲ ಮೂರು ಗಂಟೆಗೆ ಮುನಿರತ್ನ ಅನ್ನುವಂಥ ಒಬ್ಬ ಶಾಸಕ ದಲಿತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಮ್ಮ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಕ್ಕಾಗಿ ಅವನ ವಿರುದ್ಧ ಮತ್ತು ರಾಜ್ಯಾದ್ಯಂತ ನಡೀತಿರ್ತಕ್ಕಂಥ ದಲಿತರ ಮೇಲೆ ಹಲ್ಲೆಗಳು ಅದರ ವಿರುದ್ಧ ಮತ್ತು ಬಾಗೇವಾಡಿಯ ಡಿವೈಎಸ್ಪಿ ಮಲ್ಲಪ್ಪ ನಂದಗಾವಿ ಅವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವುದನ್ನು ಖಂಡಿಸಿ ಸಾಯಂಕಾಲ ನಾಲ್ಕು ಗಂಟೆಯಿಂದ ಸುಮಾರು ಬೆರಳಿಕೆಯಷ್ಟು ನಾಲ್ಕೈದು ಜನರು ಸೇರ್ಕೊಂಡು ನಾವು ನಾಳೆನೇ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ನಾವು ರಾತ್ರಿ ಎಂಟು ಗಂಟೆ ಹತ್ತು ಗಂಟೆವರೆಗೆ ಫೋನ್ ಮುಖಾಂತರ ತಿಳಿಸಿದಾಗ ಯಾವುದೇ ಸಂಘಟನೆಯವರಾಗಿರ್ಬೋದು, ಸುಮಾರು ಇವತ್ತು ಬಾಗೇವಾಡಿಯಿಂದ, ತಾಳಿಕೋಟೆಯಿಂದ, ನಿಡಗುಂದಿಯಿಂದ, ಹುನಗುಂದಿಂದ ಕೂಡ ಬಂದಾರ. ಅದೇ ರೀತಿಯಾಗಿ ನಾವು ನಮ್ಮ ಅಂಗ ಸಂಸ್ಥೆಗಳಂತ ಆ ರೀತಿ ನಮ್ಮ ಸಹೋದರರು ಯಾವಾಗಲೂ ನಮ್ಮ ಕೈ ಜೋಡಿಸ್ತಿರ್ತಕ್ಕಂಥ ಬರಬಿನ್ ನಾಯಕ್ ಮಕ್ಕಳವರು, ಪರಶುರಾಮ್ ನಾಲ್ತೋಡವರು, ನಮ್ಮ ಲಕ್ಷ್ಮಣಣ್ಣ ಒಡ್ಡರವರು, ಅದೇ ರೀತಿಯಾಗಿ ಕಬಾಡಿ ಅವರು, ಅದೇ ರೀತಿಯಾಗಿ ಇನ್ನೂ ಹಲವಾರು ನಾಯಕರು. ಇವತ್ತಿನ ಏನು ಸಂಘಟನೆ ಕುಂದದಂತೆ ವಿಚಾರ ಮಾಡಬಾರ್ದು ಯಾರು. ಸಂಘಟನೆಗೆ ಮತ್ತಿಟ್ಟು ಶಕ್ತಿ ಬರಾಗ್ತದ. ಮೊದಲು ನಾವು ಹಲವಾರು ರಂಗದಲ್ಲಿ ನಾವು ಸಂಘಟನೆಗಳನ್ನ ಬೇರ್ಪಡಿಸಿಕೊಂಡು ಕೆಲವು ನಾಯಕರು ಸಂಘಗಳನ್ನ ಒಡೆದು ಅದನ್ನ ಚಿತ್ರ ಚಿತ್ರ ಮಾಡಿದ್ರು. ಆದ್ರೆ ಈಗ ಏನು ವಿವಿಧ ದಲಿತ ಪರ ಸಂಘಟನೆಗಳಂತ ಹೆಸರು ಬಂತು. ಇದರ ಉದ್ದೇಶ ಏನಂತಂದ್ರ ಅಗಲಿ ಹೋದಂತವ್ರು ಎಲ್ಲರೂ ಮರಳಿ ಗೂಡಿಗೆ ಬರುವಂತ ವ್ಯವಸ್ಥೆ ಇದು. ಈ ನಿಟ್ಟಿನಲ್ಲಿ ಇವತ್ತು ಹಲವಾರು ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಬಂದಾರ. ಇಲ್ಲಿ ಎಲ್ಲಾ ಹಳ್ಳಿಯಿಂದ ಎಲ್ಲರಿಗೂ ಫೋನ್ ಮಾಡಿದಾಗ ಎಲ್ಲಾ ಸಮಾಜದವರು ಕೂಡ ಇಲ್ಲಿ ಬಂದು ಭಾಗವಹಿಸಿರಲ್ಲ. ನಾವು ಕರೆದ ತಕ್ಷಣ ಏನು ಬಂದು ಈ ಒಂದು ಯಶಸ್ವಿ ಹೋರಾಟವನ್ನು ಕರೆಕ್ಟ್ ಹನ್ನೊಂದು ಗಂಟೆಗೆ ಚಾಲೂ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಾನು ತುಂಬ ಹೃದಯದ ನಮಸ್ಕಾರಗಳನ್ನು ನನ್ನೆಲ್ಲ ದಲಿತ ಬಂಧುಗಳಿಗೆ ಅರ್ಪಿಸ್ತಾ ಇದ್ದೀನಿ.
ಸವಿಸ್ತಾರವಾಗಿ ಹೇಳಿದ್ರು. ಇವತ್ತು ಸುಮಾರು ಎಪ್ಪತ್ತು ಸಾವಿರ ದಲಿತರ ಮತಗಳನ್ನು ಪಡೆದುಕೊಂಡು ಆರ್ ಆರ್ ನಗರದಲ್ಲಿ ಶಾಸಕನಾಗಿ ಸರ್ಕಾರದ ಹಲವಾರು ರಂಗಗಳಲ್ಲಿ ಹಿಂದಿನ ಕಾಲದಲ್ಲಿ ಮಂತ್ರಿಯಾಗಿ ಹಲವಾರು ರಂಗದಲ್ಲಿ ಲಾಭವನ್ನು ಪಡೆದುಕೊಂಡು ಇವತ್ತಿನ ದಿವಸ ಇವತ್ತು ನಮ್ಮ ದಲಿತರಿಗೆ ಒಂದು ಅವಾಚ್ಯವಾದಂತಹ ಶಬ್ದಗಳನ್ನು ಮಾತಾಡ್ತಾನೆ. ಒಬ್ರು ಗುತ್ತಿದಾರಿಗೆ ಫೋನ್ ಮಾಡಿ, ಏ ನಮ್ ದುಡ್ಡು ತಂದು ಕೊಡು ನೀನು ಕಮಿಷನ್ ಅಂತ ಹೇಳಿ, ಕಮಿಷನ್ ಕೊಡೋದಾರಿಕಂದ್ರೆ ನೀನ್ ಹೆಂಡ್ತಿನೋ ನಿನ್ನ ಮಕ್ಕಳು ಕಳ್ಸನ್ನುವಂತ ವಿಚಾರ ಅವನ ಬಾಯಲ್ಲಿ ಬಂದದ. ಇಂಥ ಒಂದು ಹೇಯ ಕೃತ್ಯವನ್ನು ಮಾತಾಡಿದಕ್ಕಾಗಿ ಇವತ್ತು ಇಡೀ ಕರ್ನಾಟಕ ರಾಜ್ಯ ಅವನನ್ನು ಖಂಡಿಸುವಂತ ಒಂದು ವ್ಯವಸ್ಥೆ ಬಂದದ. ಮತ್ತು ಅವನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಅವನು ಈ ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತ ಹೇಳಿ ನಾವು ಇವತ್ತ ಸರ್ಕಾರಕ್ಕ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯಿಸ್ತಿದ್ದೇವೆ. ಅದೇ ರೀತಿಯಾಗಿ ಬಂಧುಗಳೇ, ಏನು ಬಾಗೇವಾಡಿಯಲ್ಲಿ ಡಿವೈಎಸ್ಪಿ ಅವರು ಸುಮಾರು ಏನ್ ಇಲ್ಲಿ ಬಂದಾರ, ಅವರು ಬಂದಾಗಿರ್ತಾರ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗತ್ತವು. ದಲಿತರ ಮೇಲೆ ದೌರ್ಜನ್ಯಗಳು ಹೆಂಗೆ ಹೆಂಗೆ ಹೆಚ್ಚಾಕವು, ನಾಮಕಾವಸ್ಥೆ ಕೇಸ್ ಮಾಡುದು, ಎಫ್ I R ಮಾಡುದು, ಅದರಲ್ಲಿ ಎಲ್ಲಾ ಕಲಂಗಳನ್ನು ಸೇರಿಸುದು, ಆದ್ರೆ ಅರೆಸ್ಟ್ ಮಾಡೋದಿಲ್ಲ ಅಂತ. ಅರೆಸ್ಟ್ ಯಾಕೆ ಮಾಡೋದ್ರಿ ಸಾವಿರ? ಏ ಅರೆಸ್ಟ್ ಮಾಡೋ ಕಾನೂನು ಇಲ್ರಿ, ಮಾಡಿ ಕಾನೂನು ಚೇಂಜ್ ಆಗ್ಯದ ಅಂತ ಹೇಳ್ತಾರೆ. ಒಂದ್ ವೇಳೆ ಕಾನೂನು ಚೇಂಜ್ ಆಗಿದ್ರ ನಿಮ್ಮ ನಾಮಫಲಕ ಬೋರ್ಡ್ ಇರ್ತಲ್ಲ, ನಿಮ್ಮ ಆಫೀಸ್ನಾಗ ಬೋರ್ಡ್ ಹಾಕ್ರಿ ಅದನ್ನ, ಏ ಕಾನೂನು ಚೇಂಜ್ ಆಗ್ಯದ, ಈಗ ಅಟ್ರಾಸಿಟಿ ಆಯ್ತು ಅಂತಂದ್ರ ನಾವು ಯಾರನ್ನೂ ಅರೆಸ್ಟ್ ಮಾಡೋಂಗಿಲ್ಲ ಅಂತ ಹೇಳ್ಕೇಸಿ ಒಂದ್ ಬೋರ್ಡ್ ಹಾಕ್ಬೇಕಾಗತ್ತೆ ನಾವು. ಇವತ್ತು ಅಟ್ರಾಸಿಟಿ ಆದ ತಕ್ಷಣನೇ, ಮಹಿಳೆಯರಿಗೆ ಅನ್ಯಾಯ ಆದ ತಕ್ಷಣನೇ ಅರೆಸ್ಟ್ ಮಾಡ್ಬೇಕು ಅನ್ನುವಂತ ಕಾನೂನು ಇದ್ದುದು ತಮ್ಮ ಗಮನಕ್ಕೆ ಇರ್ಲಾಕಿಲ್ಲ. ನಿನ್ನೆ ದೇವರಾಜ್ ಅಂಗಡಿಗೆ ಅವ್ರು ಹೇಳಿದ್ರು, ಕಾನೂನಿನ ಕೊರತೆ, ಅನುಭವದ ಕೊರತೆ ಇರುವುದರಿಂದ ನೀನು ಇವತ್ತು ಈ ರೀತಿ ಮಾಡ್ತಿ, ಇನ್ನೊಂದ್ಸಲ ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಅನುಭವ ಪಡ್ಕೊಂಡು ಹೊಳೆ ನೌಕರಿ ಅಂತೇಳಿ ನಿನ್ನೆ ನಮ್ಮ ಯುವ ನೇತಾರರು ಹೇಳಿದ್ರು. ಆ ನಿಟ್ಟಿನಲ್ಲಿ ಒಂದ್ ವೇಳೆ ಏನಿದು ಜಾತಿ ನಿಂದನೆ ಕೇಸ ಮತ್ತೆ ಅರೆಸ್ಟ್ ಮಾಡಂಗೇ ಇಲ್ಲ ಅಂತಂದ್ರ ಇಡೀ ಭಾರತ ದೇಶಾದ್ಯಂತ ಹೊತ್ತುರಿಯುವಂತ ಪರಿಸ್ಥಿತಿ ಬರ್ತೈತಿ. ಇಡೀ ಭಾರತ ದೇಶವೇ ಇದನ್ನ ಖಂಡಿಸ್ತೈತಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ನೀವೇ ನಮಗೆ ಇಪ್ಪತ್ತೊಂದು ಜನರಿಗೆ ಅನ್ಯಾಯ ಮಾಡಿಲ್ಲ ಡಿವೈಎಸ್ಪಿ ಮಲ್ಲಪ್ಪ ನಂದಗಾವಿ ಅವರೇ, ತಕ್ಷಣದಿಂದ ನೀವು ನಿಮ್ಮನ್ನ ತನಿಖೆ ಒಳಪಡಿಸ್ಬೇಕು. ಈ ವ್ಯವಸ್ಥೆಯನ್ನ ರದ್ದುಪಡಿಸಿ ಈ ಈ ಅಧಿಕಾರಿಗಳ ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಮತ್ತು ಇವ್ರ ವಿರುದ್ಧ ಸೂಕ್ತವಾದಂತಹ ತನಿಖೆಯನ್ನು ನಡೆಸಬೇಕು. ಇಲ್ಲವಾದಲ್ಲಿ ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಾವು ಬಂದು ಏನು ಎಸ್ ಪಿ ಅವರ ಆಫೀಸ್ ಮುಂದೆ ಒಂದು ಉಗ್ರವಾದಂತಹ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಾವು. ಯಾಕಂತಂದ್ರ ಮೊನ್ನೆ ದಿವಸ ನಾವು ಬಾಗಲಕೋಟೆ ಹೋಗಿ ಪರಶುರಾಮ್ ನೀಲ್ನಾಯಕ್ ಅಂತ ಹೇಳಿ ಅಲ್ಲೊಬ್ರು ಕೂಡ ನಮ್ಮ ಈ ಒಂದು ದೊಡ್ಡ ನಾಯಕರವರು, ಯಾಕೆ ಒಂದು ಶಕ್ತಿಯವರು, ಅವರಿಗೆ ಕೂಡ ನಾವು ಭೇಟಿಯಾಗಿ ಬಂದೇವಿ. ನಮ್ಮ ಜಿಲ್ಲೆಯಿಂದ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಆ ಬಲ್ಲಪ್ಪ ನಂದಗಾವಿ ಇಲ್ಲೇ ಅಥಣಿ ತಾಲೂಕು ಕಲ್ಲೋಳಿ ಅವರವರು, ಅವ್ರ ಹೆಸರು ಬಲ ಬಲರಾಮ, ಶಾರ್ಟ್ಕಟ್ ಆಗಿ ಬಲ್ಲಪ್ಪ ಅಂತ ಹೇಳ್ಕೇಸಿ ಹೆಸರು ಇಟ್ಕೊಂಡವರು. ಅಲ್ಲಿನೂ ಕೂಡ ಅವರು ಒಂದು ದಲಿತ ವಿರೋಧಿ ಚಟುವಟಿಕೆಯನ್ನು ಮಾಡ್ಕೊತಾನೆ ಬಂದಾರಂತ ಅಲ್ಲಿನೂ ಕೂಡ ನಾವೆಲ್ಲರೂ ಕೇಳೇವಿ. ಆದ್ರೆ ಈಗ ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ಅರೆಸ್ಟ್ ಮಾಡೋದಿಲ್ಲ ಅಂತೇಳಿ ಎಲ್ಲಿ ಕಾನೂನು ಅಂತ ಹೇಳಿ ನಮ್ಗೆ ತೋರಿಸ್ಬೇಕು. ಇಲ್ಲಿಕಂದ್ರೆ ನಾವು ಇಡೀ ಬಿಜಾಪುರ ಜಿಲ್ಲೆಯಾದ್ಯಂತ ಎಲ್ಲರೂ ಕರೆದು ನಾವು ಆಫೀಸ್ ಮುಂದೆ, ಎಸ್ ಪಿ ಆಫೀಸ್ ಮುಂದೆ ಹೋರಾಟ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ತಾಲೂಕಾಗಿರ್ಬೋದು, ನಮ್ಮ ಜಿಲ್ಲೆ ಎಲ್ಲೇ ಅಲ್ಲಿ ಯಾವುದೇ ರೀತಿಯ ದಲಿತರ ಮೇಲೆ ಹಲ್ಲೆಗಳು ಆಗಬಾರ್ದು. ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ಇಷ್ಟು ದಿವಸ ನಮ್ಮ ಸಂಘಟನೆ.